ಕೊಡಗು ಪತ್ರಕರ್ತರ ಸಂಘದ ಕುಶಾಲನಗರ ತಾಲೂಕು ಘಟಕದಿಂದ ಸುಂಟಿಕೊಪ್ಪದ ವಿಎಸ್ಎಸ್ಎನ್ ಸಭಾಂಗಣದಲ್ಲಿ ಸಂಘದ ಅಧ್ಯಕ್ಷ ವಿಘ್ನೇಶ್ ಭೂತನಕಾಡು ಅಧ್ಯಕ್ಷತೆಯಲ್ಲಿ ಶುಕ್ರವಾರ ನಡೆದ ಮಾಧ್ಯಮ ಸಂವಾದದಲ್ಲಿ ಹಲವಾರು ಸಮಸ್ಯೆಗಳ ಬಗ್ಗೆ ಪಟ್ಟಣದ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಸಂಬಂಧಪಟ್ಟವರ ಗಮನ ಸೆಳೆದರು. ಪ್ರಶ್ನೆಗಳನ್ನು ಆಲಿಸಿ ಸುಂಟಿಕೊಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪಿಆರ್ ಸುನೀಲ್ ಕುಮಾರ್ ಮಾತನಾಡಿ, ಗ್ರಾಮ ಪಂಚಾಯಿತಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಲು ತಯಾರಾಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತ್ನೊಂದಿಗೆ ಸಾರ್ವಜನಿಕರು ಕೈಜೋಡಿಸಬೇಕು. ಇದಲ್ಲದೆ 29 ಇಲಾಖೆಗಳು ಕೂಡ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಸುಂಟಿಕೊಪ್ಪದಲ್ಲಿ ಪಾರ್ಕಿಂಗ್ ಸಮಸ್ಯೆ ಹೆಚ್ಚಾಗಿದೆ. ಇದರಿಂದ ಹೊಸ ಮಾರುಕಟ್ಟೆ ನಿರ್ಮಿಸಲಾಗ್ತಾ ಇದ್ದು, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಪೊಲೀಸ್ ಇಲಾಖೆಯ ಜೊತೆಗೂಡಿ ರಸ್ತೆಯ ಒಂದು ಬದಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಲು ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು. ಸಾರ್ವಜನಿಕರು ಸಮಸ್ಯೆಗಳ ಬಗ್ಗೆ ಮಾತನಾಡಿದರು. ಕೊಡಗು ಪತ್ರಕರ್ತರ ಸಂಘದ ಅಧ್ಯಕ್ಷ ಅನಿಲ್ ಹೆಚ್ಟಿ ಮಾತನಾಡಿ, ಪತ್ರಕರ್ತರ ಸಂಘದಿಂದ ಸಮಾಜಮುಖಿ ಕಾರ್ಯಕ್ರಮ ಮಾಡಲಾಗ್ತಾ ಇದೆ. ಅಲ್ಲದೆ ಪಟ್ಟಣದ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆಯುವ ನಿಟ್ಟಿನಲ್ಲಿ ಈ ರೀತಿಯ ಸಂವಾದವನ್ನು ಏರ್ಪಡಿಸಲಾಗಿದೆ ಎಂದರು. ಮಾಧ್ಯಮ ಸಂವಾದ ಕಾರ್ಯಕ್ರಮದಲ್ಲಿ ಕೊಡಗು ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಬಿಳಿಗೇರಿ, ಖಜಾಂಚಿ ಟಿಕೆ ಸಂತೋಷ್, ಕ್ಷೇಮಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಜಿವಿ ರವಿಕುಮಾರ್, ನಿರ್ದೇಶಕರಾದ ವಿಶ್ವಕುಮಾರ್, ರಂಜಿತ್ ಕವಲಪಾರ, ಗುರುದರ್ಶನ್, ಲಕ್ಷ್ಮೀಶ್, ತಾಲೂಕು ಸಂಘದ ಪ್ರಧಾನ ಕಾರ್ಯದರ್ಶಿ ಎಂಬಿ ವಿನ್ಸೆಂಟ್, ಖಜಾಂಚಿ ನವೀನ್ ಕುಮಾರ್, ಸುಂಟಿಕೊಪ್ಪ ಹೋಬಳಿ ಕಸಾಪ ಅಧ್ಯಕ್ಷ ಸೆಬಾಸ್ಟಿನ್, ವಾಹನ ಚಾಲಕರ ಸಂಘದ ಅಧ್ಯಕ್ಷ ಕಿಟ್ಟಣ್ಣ ರೈ, ಕಾಂಗ್ರೆಸ್ ಮುಖಂಡ ಯಂಕನ ಶ್ರೀರಾಮ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಇವರಿಗೆ ಗಮನ ಹರಿಸಲು ಎಲ್ಲ ರೀತಿಯ ಮನವಿಯನ್ನು ನಾವು ನೀಡಿರ್ತೇವೆ. ಮತ್ತೆ ಬೆಸ್ತರ ಸಮಸ್ಯೆ, ಅದು ದೊಡ್ಡ ಒಂದು ಸಮಸ್ಯೆನೇ. ನಾವು ನಮ್ಮ ಪೌರ ಕಾರ್ಮಿಕರು ಅಷ್ಟೇ, ನಮ್ಮ ಸದಸ್ಯರು ಅಷ್ಟೇ, ಭಾನುವಾರ ಬಂತು ಅಂತ ಹೇಳಿದ್ರೆ ಅದೊಂದು ಸಮಸ್ಯೆ. ಅದಕ್ಕೆ ಮುಂದಿನ ದಿನದಲ್ಲಿ ಅವರಿಗೆ ಇವರು ಏನು ಅಂತ ಹೇಳಿದ್ರೆ, ಮೀನುಗಾರಿಕೆ ಬಂದರು ಇಲಾಖೆಯಿಂದ ಅವರ ಹತ್ರ ಸ್ಟೇ ಇದ್ದನ್ನು ಅವರಿಗೆ ಪುನಃ ಒಂದು ನೋಟಿಸನ್ನು ಜಾರಿ ಮಾಡ್ತೇವೆ. ನಾವು ಇದರ ಮಧ್ಯದಲ್ಲೂ ಜಾರಿ ಮಾಡಿದ್ದೀವಿ. ಅದು ಏನಿದ್ರು ಒಳಗಡೆ ಗ್ಲಾಸ್ ಹಾಕೊಂಡು ಆ ಹೊರಗಡೆ ನೇತಾಕೋದು ಮತ್ತು ಅವರ ಶುಚಿತ್ವವನ್ನು ಕಾಪಾಡಲು ನಾವು ಒಂದು ಮನವಿ ಮಾಡ್ತೇವೆ. ಇದರ ಮಧ್ಯದಲ್ಲಿ ಆರೋಗ್ಯ ಇಲಾಖೆಗೂ ನಾವು
ಈ ಇಲ್ಲಿಗಲ್ ಲೇಔಟ್ಗಳಲ್ಲಿ ಪಂಚಾಯತ್ಗೆ ಏನು ಸಿಗ್ತಾ ಇದೆ? ಅದರಿಂದ ಸಮಸ್ಯೆಗಳು ಈಗ ಸುಂಟಿಕೊಪ್ಪದಲ್ಲಿರುವ ಹಲವು ಬಡಾವಣೆಗಳ ಸಮಸ್ಯೆ ಇಲ್ಲಿಗಲ್ ಲೇಔಟಿಂದ. ಏನು ಮಾಡಿದ್ದಾರೆ ಅಂದರೆ, ಅದು ಲೇಔಟ್ಗಳು ಮಾಡುವಾಗ ಜನರನ್ನು ಸಹಕರಿಸಬೇಕು, ಊರಿನವರು ತಗೊಳ್ಳುವವರು ಸಹಕರಿಸಬೇಕು. ರಸ್ತೆನೇ ಕೇಳಲ್ಲ, ಕಡಿಮೆಗೆ ಎಲ್ಲಿ ಸಿಗುತ್ತೆ ಅಲ್ಲಿ ತಗೊಳ್ತಾರೆ. ಅದು ನಾವು ಅದ್ರ ಬಗ್ಗೆ ಚರ್ಚೆ ಭಾಳಷ್ಟು ಮಾಡಬೇಕಾಯ್ತದೆ. ತಕೊಂಡು ಏನಾಯ್ತದೆ, ಅವ್ರು ಕಟ್ತಾ ಇರುವಾಗ ಅಧಿಕಾರಿಗಳು ನಮ್ಮ ಅಭಿವೃದ್ಧಿ ಬಗ್ಗೆ ಯಾವುದೇ ಇದು ಇಂಟ್ರೆಸ್ಟ್ ತಗೊಳ್ತಾ ಇಲ್ಲ. ಅದು ಮುಖ್ಯವಾಗಿ ಅವ್ರು ಸಹಕರಿಸಿದ್ರೆ.
ಅದು ಸಮಸ್ಯೆನೇ. ಯಾಕೆಂತ ಹೇಳಿದ್ರೆ, ಈಗ ಸುಂಟಿಕೊಪ್ಪದಲ್ಲಿ ಸುಮಾರು ಬಡಾವಣೆಗಳು ತಲೆ ಎತ್ತಿದೆ. ಎಲ್ಲ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಎಲ್ಲರಿಗೂ ಅಡಕವಾದಂತಹ ಒಂದು ಸ್ಮಶಾನ ಇರೋದು. ಅದು ದಿನನಿತ್ಯ ಸಾವಂತೂ ಸಹಜ. ಆ ಸಾವಿನ ಇದನ್ನು ಎಲ್ಲೂ ತಗೊಂಡು ಹೋಗೋಕ್ಕಾಗದೆ ನಾವು ಮಾನವೀಯತೆ ದೃಷ್ಟಿಯಲ್ಲಿ ಆಯಾಯ ಧರ್ಮದಲ್ಲಿ ಇಟ್ಟುಕೊಳ್ತೀವಿ. ಮುಂದಿನ ದಿನ ಮಾಡುವಂಥ ಬಡಾವಣೆ ಮಾಲೀಕರಿಗೆ ನಾವು ಅದೊಂದು ಮನವರಿಕೆ ಮಾಡ್ತೇವೆ. ಅದು ಅಲ್ಲದೆ ಈಗ ತಾನೇ ನಾವು ನಮ್ಮ ಪಂಚಾಯತ್ ಇದರ ಬಗ್ಗೆ SLN ಮಾಲೀಕರಿಗೆ ನಾವು ಮನವಿಯನ್ನು, ನೋಟಿಸನ್ನು ಮಾಡಿದ್ದೇವೆ. ಆ ನೋಟಿಸ್ಗೆ ಅವರು ಸ್ಪಂದಿಸಿದ್ದಾರೆ. ಏನೋ ತಾತ್ಕಾಲಿಕ ಒಂದು ಅವರ ಒಂದು ಬಡಾವಣೆಯ ಕೆಲಸ ಕಾರ್ಯಗಳು ನಿರ್ವಹಿಸುವವರಿಗೆ ಮಾತ್ರ, ಅದರ ಮೇಲೆ ಹೋಗೋದಿಲ್ಲ ಅಂತ. ಮತ್ತೆ ಅಲ್ಲಿನ ಒಂದು ಮಳೆಗೆ ನೀರುಗಳು ಬರ್ತಾ ಇರೋದು ಈಗ ಒಂದು ವರ್ಷದಿಂದ ಬಂದಂತ ದೊಡ್ಡ ಒಂದು ಸಮಸ್ಯೆ. ಈ ಸಮಸ್ಯೆಗೆ ನಾವು ಎಲ್ಲ ಸಾಮಾನ್ಯ ಸಭೆಯಲ್ಲಿ ಒಂದು ತೀರ್ಮಾನ ತೆಗೆದುಕೊಂಡು ಅವರನ್ನು ಕರೆಸಿಬಿಟ್ಟು ನಾವು ಮಾತಾಡಿಸಿದ್ದೇವೆ ಪಂಚಾಯತಿಂದ. ಅವರಿಗೆ ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಆ ಒಂದು ನೀರು ಹುಲುಗುಲ್ಲಿ ತೋಟದ ಮಾರ್ಗವಾಗಿ ನಮ್ಮ ತೋಡಿಗೆ ಬಿಡುವಂಥ ವ್ಯವಸ್ಥೆಯನ್ನು ಅವರು ಮಾಡ್ತಿದ್ದಾರೆ. ಅದಕ್ಕೆ ಹುಲುಗುಲ್ಲಿ ಮಾಲೀಕರ ಹತ್ರ ಅವರು ಮಾತುಕತೆ ಮಾಡಿದ್ದಾರೆ ಅಂತೇಳಿ ನಮ್ಮನ್ನು ಭರವಸೆ ಕೊಟ್ಟಿದ್ದಾರೆ. ಅದಲ್ಲದೆ ಈ ಮಳೆಗಾಲದಲ್ಲಿ ಅವರ
ಮಾಡಿ ಅವರು ಸೈಟ್ಗಳನ್ನ ಸೇಲ್ ಮಾಡಿ ಹೊರಗಿನಿಂದ ಜನಗಳು ಬಂದು ಸೈಟ್ ತೆಗೆಯೋದು, ಮನೆ ಕಟ್ಟೋದೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಲೇಔಟ್ ಮಾಡೋತ್ತಿಗೆ ಈಗ ಜನಸಂಖ್ಯೆ ಬೆಳೀತಾ ಇದ್ದಂಗೆ ಅದಕ್ಕಿರೋ ವ್ಯವಸ್ಥೆನ ಅವ್ರು ಮಾಡಬೇಕಲ್ಲ. ಅವರು ಈಗ ನೋಡಿ, ನಮಗಿರೋದು ಒಂದು ಮಶಾನ, ಇಲ್ಲಿ ಒಂದು ಮಶಾನ ಇದೆ, ಅಲ್ಲಿ 2 ಎಕರೆ ಇದೆ, ಸುಂಟಿಕೊಪ್ಪದವರಿಗೆ ಇರೋದು. ಇವರು ಇಲ್ಲಿ ಲೇಔಟ್ಗಳನ್ನ ಮಾಡಿ ಹೊರಗಿಂದ ಜನಗಳೆಲ್ಲ ಬಂದು ಇಲ್ಲಿ ಸೇರ್ತಾ ಇದ್ದಾರೆ. ಇವರು ಈ ಲೇಔಟ್ಗಳಿಗೆ ಎಕರೆ ಲೆಕ್ಕದಲ್ಲಿ ಲೇಔಟ್ಗಳು ಮಾಡೋರು ಅವರ ಮಶಾನದ ವ್ಯವಸ್ಥೆಗಳನ್ನ ಮಾಡ್ಬೇಕಲ್ಲಿ ಸಪ್ರೇಟ್. ನಮಗೆ ಒಂದೇ ಮಶಾನದಲ್ಲಿ ಎಲ್ಲವನ್ನ, ನಾವೀಗ ಈ ಮುಸ್ಲಿಂ ಮಶಾನದೇ ಒಂದು ಕತೆ ಹೇಳ್ತಾ ಇರೋದು ಒಂದದು. ಇನ್ನೊಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಈ ಅಸ್ಸಾಂನಿಂದ ಎಲ್ಲ ಕಾರ್ಮಿಕರು ಬಂದಿದ್ದಾರೆ, ಎಲ್ಲ ತೋಟಗಳಲ್ಲಿದ್ದಾರೆ ಲೇಬರ್ಗಳು ಎಲ್ಲ ತೀರೋದ್ರೆ ತಗೊಂಡು ಬಂದು ಮಶಾನದಲ್ಲಿ ಹೋಗ್ತಾರೆ.
ಪತ್ರಕರ್ತರ ಸಂಘದ ನಿರ್ದೇಶಕರೇ ಮತ್ತು ಎಲ್ಲ ಸಾರ್ವಜನಿಕರೇ, ಏನು ಇವರು ಹೇಳಿದರು, ಮೊದಲನೇದಾಗಿ ಕರೆಂಟ್ ಬಿಲ್ದು ಸಮಸ್ಯೆ ಹೇಳಿದರು. ಕರೆಂಟ್ ಬಿಲ್ಲು ನಮ್ಮ ಸರ್ಕಾರದ ವತಿಯಿಂದ 199 ಯೂನಿಟ್ವರೆಗೆ ಫ್ರೀ. 200 ಯೂನಿಟ್ ದಾಟ್ತದೆ, ಏನು 200 ಯೂನಿಟ್ ಫುಲ್ ಅಮೌಂಟನ್ನು ಅವ್ರ ಮೇಲೆ ಹೊರೆ ಬೀಳ್ತದೆ. ಅವ್ರು ಏನು ಹೇಳಿದ್ರು, ಒಂದು ತಿಂಗಳಲ್ಲಿ ಕಡಿಮೆ ಬರ್ತದೆ ಅಂತ. ಅವ್ರ ತಿಂಗಳಲ್ಲಿ ಆ ತಿಂಗಳು 190 ಯೂನಿಟ್ ಒಳಗಡೆ ಯೂಸ್ ಮಾಡಿದ್ರೆ ಅವರಿಗೆ ಫ್ರೀ ಆಗಿರುತ್ತೆ. ನೆಕ್ಸ್ಟ್ ಅವರು 220, 30 ಯೂನಿಟ್ನ ಯೂಸ್ ಮಾಡಿದ್ದಾರೆ, ಅದಕ್ಕೆ ತಕ್ಕಂತಹ ಬಿಲ್ ಬಂದಿದೆ. ಅದನ್ನು ನಾನು ನೀವು ಆಫೀಸಿಗೆ ಬಂದಾಗಲೂ ಅದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ್ದೀನಿ, ಆ ರೀಡಿಂಗ್ನು ಚೆಕ್ ಮಾಡಿಸಿದ್ದೀನಿ. ಈಗ
2 ವರ್ಷ ಸರ್ಕಾರ ಬಂದು ಫ್ರೀ ಕೊಟ್ಟು ಒಂದು ತಿಂಗಳು ನಮಗೆ ಫ್ರೀ ಸಿಗ್ಲಿಲ್ಲ.
ಅದೇ ಹೇಳಿದಲ್ಲ, ಅದು 200 ಯೂನಿಟ್, ನೀವು 200 ಯೂನಿಟ್ ಒಳಗಡೆ ಉಪಯೋಗ ಮಾಡಿ, ಅದು ನಮ್ಮ ಸರ್ಕಾರದ ವತಿಯಿಂದ ನಿಮಗೂ ಫಲಾನುಭವಿ ನೀವು ಒಬ್ಬರು ಆಗ್ತೀರಿ. ಎರಡನೇದಾಗಿ ಸ್ಟ್ರೀಟ್ ಲೈಟ್ದು ಹೇಳಿದ್ರು, ಅಧ್ಯಕ್ಷರು ಹೇಳಿದ್ರು. ಅದೇನು ಸ್ಟ್ರೀಟ್ ಲೈಟ್ ಹಾಕೋದಿರ್ಬೋದು, ಅದನ್ನ ಸ್ವಿಚ್ ಆನ್ ಆಫ್ ಮಾಡೋದಿರ್ಬೋದು, ಅದು ಪಂಚಾಯತಿಗೆ ಸಂಬಂಧಪಟ್ಟಿದ್ದು.